ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ಗಳ ಗಲಾಟೆ, ಶಿಫ್ಟ್ ವಿಚಾರಕ್ಕೆ ಬೈದಾಡ್ಕೊಂಡಿದ್ದಾರೆ ಪೊಲೀಸ್ ಸಿಬ್ಬಂದಿ. ಬೆಂಗಳೂರಿನ ಸದಾಶಿವನಗರ ಠಾಣೆಯಲ್ಲೇ ಗಲಾಟೆ ನಡೆದಿರೋದು. ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ಗಳ ಗಲಾಟೆ ನಡೆದಿದೆ. ಅದರಲ್ಲೂ ಶಿಫ್ಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೈದಾಡ್ಕೊಂಡಿದ್ದಾರೆ ಪೊಲೀಸ್ ಸಿಬ್ಬಂದಿ. ಬೆಂಗಳೂರಿನ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಗಲಾಟೆ ನಡೆದಿದೆ. ಹೆಡ್ ಕಾನ್ಸ್ಟೇಬಲ್ ಕದಂಬ ಮತ್ತು ವಸಂತ ಶಿಫ್ಟ್ ವಿಚಾರಕ್ಕೆ ಎಎಸ್ಐ ರಂಗಸ್ವಾಮಿ ಮುಂದೆ ಜಗಳ ಮಾಡಿದ್ದಾರೆ. ಬಾಯಿಗೆ ಬಂದ ಹಾಗೆ ಬೈದಾಡ್ಕೊಂಡಿದ್ದಾರೆ ಪೊಲೀಸ್ ಸಿಬ್ಬಂದಿಯೇ. ತಮ್ಮ ತಮ್ಮ ಶಿಫ್ಟ್ ವಿಚಾರಕ್ಕೆನೆ ಈ ರೀತಿಯಾಗಿ ಗಲಾಟೆ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಯಾವ್ದಾದ್ರೂ ಸಮಸ್ಯೆಗಳು ಆದ್ರೆ ಇವರನ್ನ ಹೋಗಿ ಗಲಾಟೆ ಬಿಡಿಸಿ ಅಥವಾ ಆ ರೀತಿಯಾಗಿ ಒಂದು ರೀತಿಯಲ್ಲಿ ಸಮಾಜದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವಂತಹ ಪೊಲೀಸರೇ ಈ ರೀತಿಯಾಗಿ ಮಾಡಿದ್ರೆ, ಹಾಗಾದ್ರೆ ಜನಸಾಮಾನ್ಯರು ಈ ರೀತಿಯಾಗಿ ಗಲಾಟೆ ಮಾಡಿದ್ರೆ ಇವರಿಗೆ ಹೇಳುವಂತಹ ಯಾವ ನೈತಿಕತೆ ಇದೆ ಅನ್ನುವಂತಹ ಪ್ರಶ್ನೆ ಕೂಡ ಇರುತ್ತೆ.
ಅವ್ರಿಗೆ ನೋಡಿ ಸರ್, ಎಂಥ ಕರ್ಮ ಮಾಡ್ತಾರ ಸರ್. ಸರ್
ಹೆಂಡತಿ ಮಕ್ಕಳು
ಪ್ರಮುಖವಾಗಿ ಇಲ್ಲಿ ಈಗಾಗಲೇ ಶಿಫ್ಟ್ ವಿಚಾರಕ್ಕೆ ಇಲ್ಲಿ ಗಲಾಟೆ ಮಾಡ್ಕೊಂಡಿದ್ದಾರೆ, ಅವಾಚ್ಯ ಶಬ್ದಗಳಿಂದ ಬೈದಾಡ್ಕೊಂಡಿದ್ದಾರೆ.
ನೋಡಿ ಸರ್, ನೋಡಿ ಸರ್, ನೋಡಿ ಸರ್, ನೋಡಿ ಸರ್, ನೋಡಿ ಸರ್, ಎಂಥ ಕರ್ಮ ಮಾಡ್ತಾರ ಸರ್. ಸರ್
ಎಲ್ಲ ಮುಗ್ದೋಗಿದೆ ರೀ ಸರ್, ಈಗ ಮುಗಿದ ಮೇಲೆ ಮತ್ತೆ ಮಾತಾಡ್ಬಾರ್ದು ಈಗ.
ಹೆಂಡತಿ ಮಕ್ಕಳು
ನೋಡಿ ಸರ್, ನೋಡಿ ಸರ್, ನೋಡಿ ಸರ್, ನೋಡಿ ಸರ್, ಆಯ್ತು ಬಿಡಿ ಸರ್.
ಹೇಳ್ಬಿಡ್ತೀನಿ. ಹೆಂಡತಿ ಮಕ್ಕಳು ಮನೆ ಹಾ.
ನೋಡಿ ಸರ್, ನೋಡಿ ಸರ್,
ಬೀಟ್ ನಿಮ್ದು
ಹೆಂಡತಿ ಮಕ್ಕಳು ಹೆಂಡತಿ ಕೈ
ನೋಡಿ ಸರ್.
ಒಂದು ಒಂದು ಎರಡು ಬೀಟ್.
ಇದನ್ನು ತಗೊಂಡು ಹೋಗ್ತೀನಿ, ವಾಕಿ ತಗೊಂಡು ವಾಕಿ ತಗೊಂಡು
ಹೋಗಿ ಸರ್,
ಏಯ್, ಬಿಡ್ಬೇಡ ಬಿಡ.
ಬೇಡ ಬಿಡಿ ಸರ್.
ನಾನು ಎಷ್ಟು ಮಾಡಿದಾಗ ನೀನು ಡ್ಯೂಟಿ ಬಿಡ್ಬೇಡ ನೀನು.
ಹ್ಞೂ
ಬೇಡ ಬಿಡಿ ಸರ್, ಬೇರೆ ಬರ್ಬಿಟ್ಟು ಬಿಡಿ ಸರ್.
ಹೋರಿ ಬೀಟ್ಗೆ ಹೋಗಿ ನೀವು.
ಕೊಡಿ ಸರ್, ವಾಕಿ ವಾಕಿ ಕೊಡಿ ಸರ್, ಕೊಡಿ ಸರ್. ಬೈದೋದು ಅಷ್ಟು ಅವರೇ ದೊಡ್ಡವರಲ್ಲಿ ಕೊಡಿ ಸರ್, ಅವರವರೇ ದೊಡ್ಡವರಲ್ಲಿ, ನಾನು ಅವರವರೇ ದೊಡ್ಡವರಲ್ಲಿ ಕೊಡಿ ಸರ್, ನಾನೇನು ಅನ್ನಲ್ಲ, ಕೊಡಿ ಸರ್,
ಹೆಂಡತಿ ಮಕ್ಕಳು ಹೆಂಡತಿ ಮಕ್ಕಳ ಬಗ್ಗೆ ಮಾತಾಡ.
ಕೊಡಿ ಸರ್. ಅವ್ರಿಗೆ ಒಳ್ಳೇದಲ್ಲ, ಭಗವಂತ ಅವ್ರನ್ನೇ ಚೆನ್ನಾಗಿಟ್ಟಲ್ಲಿ ಕೊಡಿ ಸರ್. ವಾ ವಾಗಿ ಕೊಡಿ ಸಾಹೇಬ್ರೆ. ನೋಡಿ ಸರ್, ಎಂಥ ಕರ್ಮ ಮಾಡ್ತಾರ ಸರ್. ಸರ್
ಎಲ್ಲ ಮುಗ್ದೋಗಿದೆ ರೀ ಸರ್, ಈಗ ಮುಗಿದ ಮೇಲೆ ಮತ್ತೆ ಮಾತಾಡ್ಬಾರ್ದು ಈಗ.
ಮಾತು ಬೈತಾರೆ ನೋಡಿ ಸರ್. ಮತ್ತೆ
ಹೋಗ ನೀನು, ಹೋಗಿ ಬರ, ಜೊತೆಲಿ ಹೋಗಿ ಬರ. ನೀನು ಹೋಗು, ನೀವು ಇಬ್ರು ಒಂದು ಗಾಡಿಗೆ ಹೋಗಿ.
ಸರ್ ದಯವಿಟ್ಟು ಹೊಟ್ಟೆ ಮೇಲೆ ಹೊಡಿಬೇಡಿ ಸರ್.
ಮನೆಗೆ ಹೋಗ್ತೀಯ, ಹೋಗು ನೀನು.
ನಮ್ಮ ತಾಯಣ್ಣಗಳು ಅವರೇ ಅಂದಿದ್ದು ಸರ್.
ಡ್ಯೂಟಿ ಮಾಡೋಗಯ್ಯ,
ಸರ್ ದೇವರಣ್ಣ ನನ್ಗೆ ಹೊಟ್ಟೆ ಮೇಲೆ ಹೊಡಿಬೇಡಿ ಸರ್. ನೋಡಿ ಸರ್, ಅವರೇ ಬೇವರ್ಸಿ ನನ್ನ ಮಗ ಅಂತ ಬೈತವ್ರೆ ಸರ್. ನೋಡಿ ಸರ್, ಮತ್ತೆ ಅವರೇ ಬೈತವ್ರೆ ಸರ್ ನನ್ನ.
ಹೋಗಯ್ಯ ಸುಮ್ಮನೆ ಹೋಗಲ್ಲಿ,
ಸರ್ ನಾನು ನಿಮ್ಮ ಕಾಲು ಹಿಡ್ಕೊಂಡು ಕೇಳ್ಕೊತೀನಿ ಸರ್, ನಮಗೆ ತೊಂದರೆ ಕೊಡಬೇಡಿ ಸರ್. ಮತ್ತೆ ಸರ್
ಹೋಗಲ್ಲಿ ಸುಮ್ಮನೆ. ನೀನು ಡ್ಯೂಟಿ ಮಾಡಿ ಡ್ರಾಮಾ ಮಾಡಬೇಡ ಇಲ್ಲಿ.
ಸರ್ ನಾನು
ಎಲ್ಲ ಥರ ರೆಕಾರ್ಡ್ ಇದೆ, ಡ್ರಾಮಾ ಮಾಡಬೇಡ ಹೇಳ್ತಾ ಇದೀನಿ.
ನೋಡಿ ಸರ್, ಎಂಥ ಕರ್ಮ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಜನರಿಗೆ ಬುದ್ಧಿ ಹೇಳಬೇಕಾದಂತಹ ಪೊಲೀಸರೇ ಈ ರೀತಿಯಾಗಿ ವರ್ತನೆಯನ್ನ ತೋರಿಸಿದ್ರೆ ಯಾವ ನೈತಿಕತೆ ಇದೆ ಅಂತ ಹೇಳಿ, ಏನಿದು ಪೊಲೀಸರ ಗಲಾಟೆ?
ನವಿತಾ, ಇದು ಸದಾಶಿವನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಕದಂಬ ಮತ್ತು ವಸಂತ್ ಎನ್ನುವಂತ ಪೊಲೀಸ್ ಕಾನ್ಸ್ಟೇಬಲ್ ಇಬ್ರು ಕೂಡ ಅಷ್ಟೇ ಶಿಫ್ಟ್ ನ ವಿಚಾರವಾಗಿ ಜಗಳವನ್ನ ಮಾಡ್ಕೊಂತಾರೆ. ಜಗಳ ಮಾಡ್ಕೊಂಡಂತ ಸಂದರ್ಭದಲ್ಲಿ ಇಬ್ರು ಕೂಡ ಅಷ್ಟೇ ಅವಾಚ್ಯ ಶಬ್ದಗಳಿಂದ ನಿಂದನೆಯನ್ನು ಕೂಡ ಮಾಡ್ಕೊಳ್ತಾರೆ. ಈ ಒಂದು ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ಕೂಡ ಒಂದು ಘಟನೆ ಬಗ್ಗೆ ಹೇಳ್ತಾರೆ. ಇನ್ಸ್ಪೆಕ್ಟರ್ ಕೂಡ ಅಷ್ಟೇ ಯಾರಿಗೆ ಏನ್ ಕೆಲಸವನ್ನು ಕೊಟ್ಟಿದೆ ಆ ಒಂದು ಕೆಲಸವನ್ನ ಕರೆಕ್ಟ್ ಆಗಿ ನಿಭಾಯಿಸಿ ಅನ್ನುವಂತ ಒಂದು ವಿಚಾರವನ್ನು ಕೂಡ ಇನ್ಸ್ಪೆಕ್ಟರ್ ಹೇಳಿರ್ತಾರೆ.
ಇದಾದಂತಹ ಬಳಿಕ ಎ ಎಸ್ ಐ ರಂಗಸ್ವಾಮಿ ಅನ್ನುವಂಥವ್ರ ಸಮೀಪ ಕೂಡ ಹೋಗ್ತಾರೆ. ಇವರಿಬ್ರು ಕೂಡ ಅಷ್ಟೇ ನಮಗೆ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಶಿಫ್ಟ್ ಬೇಕು, ಇಂಥ ಹತ್ರನೇ ನಮಗೆ ಬಂದೋಬಸ್ತ್ ಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಅಷ್ಟೇ ಮುಂದೆ ಬೇಡಿಕೆ ಇಡೋಕೆ ಮುಂದಾಗ್ತಾರೆ. ಈ ಒಂದು ಸಂದರ್ಭದಲ್ಲಿ ಎ ಎಸ್ ಐ ಕೂಡ ಅಷ್ಟೇ ಯಾರಿಗೆ ಏನ್ ಕೆಲಸವನ್ನು ಕೊಟ್ಟು ಆ ಒಂದು ಕೆಲಸವನ್ನ ನಿಭಾಯಿಸ್ಕೊಂಡು ಹೋಗ್ಬೇಕು ಅನ್ನುವಂಥದ್ದನ್ನು ಕೂಡ ಅಷ್ಟೇ ಕಡಾಖಂಡಿತವಾಗಿ ಹೇಳ್ತಾರೆ. ಈ ಒಂದು ಸಂದರ್ಭದಲ್ಲಿ ವಸಂತ್ ಮತ್ತು ಕದಂಬ ಎನ್ನುವಂತ ಇಬ್ಬರು ಕಾನ್ಸ್ಟೇಬಲ್ಗಳಿದ್ರೆ ಇಬ್ಬರು ಕೂಡ ಅಷ್ಟೇ ಅವಾಚ್ಯ ಶಬ್ದಗಳಿಂದ ಅಷ್ಟೇ ಅಲ್ಲದೆ ಅವರಿಬ್ಬರು ಕೂಡ ಅಷ್ಟೇ ಅಲ್ಲಿ ಬೈದಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಮಧ್ಯಪ್ರವೇಶ ಮಾಡಿದಂತ ಅಲ್ಲಿನ ಠಾಣಾ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಇಬ್ಬರನ್ನು ಕೂಡ ಅಷ್ಟೇ ಸಮಾಧಾನ ಮಾಡುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಾರೆ. ಇದರಲ್ಲಿ ಸ್ಟೇಷನ್ ನಲ್ಲಿರುವಂತಹ ಮತ್ತೋರ್ವರು ಕೂಡ ಅಷ್ಟೇ ಸಂಪೂರ್ಣವಾಗಿ ವಿಡಿಯೋವನ್ನು ಕೂಡ ಚಿತ್ರೀಕರಣ ಮಾಡ್ಕೊಂತಾರೆ. ಆ ಇಬ್ಬರು ಕೂಡ ಅಷ್ಟೇ ಪೊಲೀಸ್ ಕಾನ್ಸ್ಟೇಬಲ್ಗಳು ಬೈದಾಡ್ಕೊಳ್ಳುವಂತದ್ದಾಗಿರ್ಬೋದು, ಶಿಫ್ಟ್ ನ ವಿಚಾರವಾಗಿ ಎಸ್ ಐ ರಂಗಸ್ವಾಮಿ ಜೊತೆ ಮಾತನಾಡುವಂತ ವಿಚಾರ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಷ್ಟೇ ವಿಡಿಯೋ ರೆಕಾರ್ಡ್ ಅನ್ನ ಮಾಡ್ಕೊಳ್ತಾರೆ. ಸದ್ಯಕ್ಕೆ ಈ ಒಂದು ವಿಡಿಯೋ ಕೂಡ ಅಷ್ಟೇ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲಾ ಕಡೆ ವೈರಲ್ ಆಗ್ತಿದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಪೊಲೀಸರು ನ್ಯಾಯ ಕೊಡಿಸಬೇಕಾಗಿರುವಂತವ್ರೆ ಶಿಫ್ಟ್ ನ ವಿಚಾರಕ್ಕೋಸ್ಕರ ಈ ರೀತಿಯಾಗಿ ಅವಾಚ್ಯ ಶಬ್ದಗಳಿಂದ ಬೈದಾಡ್ಕೊಳ್ಳೋದಷ್ಟೇ ಅಲ್ಲದೆ ಎಲ್ಲರೂ ಕೂಡ ಅಷ್ಟೇ ಹೊಡೆದಾಡ್ಕೊಳ್ಳೋದಕ್ಕೂ ಕೂಡ ಮುಂದಾಗಿರುವಂತದ್ದು ಎಷ್ಟರ ಮಟ್ಟಿಗೆ ಸಮಂಜಸ ಅನ್ನುವಂಥ ನಿಟ್ಟಲ್ಲಿ ಕೂಡ ಅಷ್ಟೇ ಸಾರ್ವಜನಿಕರು ಇದರ ಬಗ್ಗೆ ಒಂದು ಪ್ರತಿಕ್ರಿಯೆಯನ್ನು ಕೂಡ ಕೊಡ್ತಿರುವಂತದ್ದು. ಸದ್ಯಕ್ಕೆ ಒಂದು ವಿಡಿಯೋ ವೈರಲ್ ಆಗಿದ್ದಂತ ಬೆನ್ನಲ್ಲೇ ಹಿರಿಯ ಅಧಿಕಾರಿಗಳು ಕೂಡ ಅಷ್ಟೇ ಈ ಒಂದು ವಿಡಿಯೋ ಬಗ್ಗೆ ಮಾಹಿತಿಯನ್ನ ಕೇಳಿರುವಂತದ್ದು. ಯಾವ ವಿಚಾರವಾಗಿ ಇಬ್ಬರು ಕೂಡ ಕಾನ್ಸ್ಟೇಬಲ್ಗಳು ಜಗಳ ಮಾಡ್ಕೊಂಡಿದ್ದಾರೆ ಮತ್ತು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಈಗಾಗಲೇ ಉತ್ತರ ವಿಭಾಗದ ಡಿಸಿಪಿ ಕೂಡ ಕೇಳಿರುವಂತದ್ದು. ಸದ್ಯಕ್ಕೆ ಈ ಒಂದು ಘಟನೆ ಸಂಬಂಧಪಟ್ಟಂತೆ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಿದ್ದು, ಮಾಹಿತಿ ಸಿಕ್ಕಂತ ಬಳಿಕ ಶಿಫ್ಟ್ ನ ವಿಚಾರವಾಗಿ ಇವರಿಬ್ರು ಜಗಳವನ್ನ ಮಾಡ್ಕೊಂಡ್ರು ಅಥವಾ ಇನ್ಯಾವುದಾದ್ರೂ ವೈಯಕ್ತಿಕ ವಿಚಾರಕ್ಕೆ ಏನಾದ್ರೂ ಇವರು ಜಗಳವನ್ನ ಮಾಡ್ಕೊಂಡ್ರು ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂತ ಮಾಹಿತಿ ಗೊತ್ತಾಗುತ್ತೆ. Navita.
Okay, thank you Manjunath ಡೀಟೇಲ್ಸ್ಗೆ.